ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡೋಕ್ಕೆ ಮುಂಚೆ ಕೆಲವೊಂದು ಪಾಯಿಂಟ್ಸ್ ಹೇಳ್ತೀನಿ. ಸುಮಾರಷ್ಟು ಜನ ನಲಪ ಮರಾಡಿ ಕೇಲಾಟಿ ಆಯಿಲ್ ತೊಗೊಂಡಿದ್ದೀರಾ, ಅದು ಪ್ಯಾಚ್ ಟೆಸ್ಟ್ ಮಾಡಬೇಕು ಅಂತ ಹೇಳಿದೆ. ಓವರ್ ನೈಟ್ ಬಿಟ್ಬಿಟ್ಟು ನೀರು ಹಾಕಬಾರ್ದು, ನಿಮ್ಗೆ ಇರಿಟೇಷನ್ ಆಗಿಲ್ಲ ಅಂದರೆ ಯೂಸ್ ಮಾಡಿ ಅಂತ ಹೇಳಿದ್ದೀನಿ. ನೀವು ಯೂಸ್ ಮಾಡಬೇಕಾದ್ರೆ ಅಕಸ್ಮಾತ್ ನಿಮ್ಗೆ ಇರಿಟೇಷನ್ ಆಗಲಿಲ್ಲ, ಎಸ್ ಅದು ನಿಮ್ಗೆ ಸೂಟ್ ಆಗುತ್ತೆ. ನೆಕ್ಸ್ಟ್ ಡೇಯಿಂದ ನೀವು ಅಪ್ಲೈ ಮಾಡಬೇಕಾದ್ರೆ ನಿಮ್ಮ ಸ್ಕಿನ್ನಲ್ಲಿ ಏನಾದ್ರು ಪಿಗ್ಮೆಂಟೇಷನ್ ಜಾಸ್ತಿ ಆಗ್ತಿದೆಯಾ ಅಂತ ನೋಡ್ಕೊಳ್ಳಿ. ನಂಬರ್ ಒನ್, ಸ್ಕಿನ್ನಲ್ಲಿ ಏನಾದ್ರು ಬೆಟರ್ ಚೇಂಜಸ್ ಆದರೆ ಬಿಟ್ಬಿಡಿ, ಅಥವಾ ಕಪ್ಪು ಕಲೆ ಬರೋದಾಗಲಿ ಪಿಗ್ಮೆಂಟೇಷನ್ ಜಾಸ್ತಿ ಆಗೋದಾಗಲಿ ಆ ಥರ ಏನಾರು ಆಯಿತು ಅಂದರೆ ಇಮ್ಮಿಡಿಯೇಟಾಗಿ ನಲಪ ಮರಾಡಿ ಸ್ಟಾಪ್ ಮಾಡಿ, ಓಕೆನಾ? ನಮ್ಗಾಗಲ್ಲ ಅಂತ the alternative ನಾನು ಕೊಡ್ತೀನಿ, ಏನು ಪೌಡರ್ಸ್ ಯೂಸ್ ಮಾಡ್ಬೋದು ನೀವು ಅಂತ ಇದನ್ನು ನಾನು ಕ್ಲಿಯರ್ ಮಾಡಿದ್ದೀನಿ. ಸ್ಕಿನ್ ವೈಟ್ನಿಂಗ್ ಯಾವ ರೀತಿ ಮನೇಲೇ ಮಾಡ್ಕೊಳ್ಳೋದು, ಓಕೆನಾ ಅನ್ನೋದು ಸ್ಟೆಪ್ ಬೈ ಸ್ಟೆಪ್ ಇವತ್ತಿನ ವೀಡಿಯೋ ಶೇರ್ ಮಾಡಿದ್ದೀನಿ. ಇದೊಂದು ರಿಕ್ವೆಸ್ಟೆಡ್ ವೀಡಿಯೋ. ಬನ್ನಿ ಇವತ್ತಿನ ವೀಡಿಯೋ ಹೋಗೋಣ. ಹೊಸದು ಯಾರು ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಟು ಪಕ್ಕದಲ್ಲಿ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ಹೋಗೋಣ. ಫ್ರೆಂಡ್ಸ್, ಇಲ್ಲಿ ಪ್ಯಾರಾಚೂಟ್ ತೊಗೊಂಡಿದ್ದೀನಿ. ಎಲ್ಲರಿಗೂ ಅವೈಲಬಲ್ ಇರುತ್ತೆ, ಎಲ್ಲರ ಮನೇಲೂ ಅವೈಲಬಲ್ ಇದೆ, ಓಕೆನಾ? ಸುಮಾರು ಒಂದು ಅರ್ಧ ಚಮಚದಷ್ಟು ಮೊಸರು ತೊಗೊಂಡಿದ್ದೀನಿ. ಅಂಗಡಿದಾದರೂ ಮನೆಯದಾದರೂ ತೊಂದರೆ ಇಲ್ಲ. ಇಲ್ಲಿ ಅಕ್ಕಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ಕಾಲು ಚಮಚ, ಕಾಲು ಚಮಚ ಬೇಸನ್ನು ಬಜ್ಜಿ ಬೋಂಡಕ್ಕೆಲ್ಲ ಉಪಯೋಗಿಸ್ತೀರಾ, ಮತ್ತು ಕಸ್ತೂರಿ ಅರಿಶಿನ, coffee powder, instant coffee powder. ಇದಿಷ್ಟನ್ನು ನಾನು ಈ ಮೊಸರಲ್ಲಿ ಮಿಕ್ಸ್ ಮಾಡ್ಕೊಡ್ತೀನಿ. ಈಗ ನೀಟಾಗಿ ಅದನ್ನು ಬ್ಲೆಂಡ್ ಮಾಡ್ಕೊಂಡು ಒಂದು ಪೇಸ್ಟ್ ರೀತಿ ಮಾಡ್ಕೊಳ್ತೀನಿ. ಇದು ಸ್ಕಿನ್ ವೈಟ್ನಿಂಗು, ಓಕೆನಾ? ನೀವು ಮನೇಲಿ ಯಾವ ಟೈಮಲ್ಲಿ ಬೇಕಾದ್ರೂ ಉಪಯೋಗಿಸ್ಬೋದು. ಮೊಸರು ಇಲ್ಲ ಅಂದರೆ ರೋಸ್ ವಾಟ್ರ್ ತೊಗೊಳ್ಳಿ. ಮೊಸರು ಬ್ಲೀಚಿಂಗ್ ಏಜೆಂಟಾಗಿ ಕೆಲಸ ಮಾಡುತ್ತೆ ಅಂತ ನಾನು ಮೊಸರು ತೊಗೊಂಡೆ. ಈ ಥರ ಕಲರ್ ಚೇಂಜ್ ಆಗುತ್ತೆ. ಬನ್ನಿ ಈಗ ಮಾಡೋಕ್ಕೆ ಹೋಗೋಣ. ಫ್ರೆಂಡ್ಸ್, ಎಲ್ಲರ ಮನೇಲೂ ಪ್ಯಾರಾಚೂಟ್ ಕೊಬ್ಬರಿ ಎಣ್ಣೆ ಇದ್ದೇ ಇರುತ್ತಲ್ಲ, just one or two drops ತೊಗೊಳ್ಳಿ. ಇವತ್ತು ನಾನು ಮಾಡ್ತಾ ಇರೋದು ಸ್ಕಿನ್ ವೈಟ್ನಿಂಗಿಗೆ. ಇಮಿಡಿಯೇಟ್ ಗ್ಲೋ ಬರುತ್ತೆ, ಸ್ಕಿನ್ನು ಶೈನಿಂಗ್ ಬರುತ್ತೆ. ಅಕಸ್ಮಾತ್ ಡಲ್ ಏನಾರು ಇತ್ತು ಅಂದರೆ ಒಳ್ಳೆ ಮಾಯಿಶ್ಚರೈಸರ್ ಕೊಡುತ್ತೆ, ಓಕೆನಾ? ಎಣ್ಣೆ ಹಚ್ಚದೆ ಬರೀ ಪ್ಯಾಕ್ ಹಾಕಿದ್ರೆ ಏನಾಗುತ್ತೆ, ಅಥವಾ ಡ್ರೈ ಆಗುತ್ತೆ. ಅಕಸ್ಮಾತ್ ನಿಮ್ಮದು ಡ್ರೈ ಸ್ಕಿನ್ ಆದರೆ ತುಂಬ ಡ್ರೈ ಆಗುತ್ತೆ. ಹೇಮ ನಮ್ಗೆ ಪಿಂಪಲ್ಸ್ ಇದೆ ಅಂದರೆ ಸ್ವಲ್ಪ ಹಾಕ್ಕೊಳ್ಳಿ. ಅದರಲ್ಲೂ ನಿಮ್ಮ ಹತ್ರ ಕೋಲ್ಡ್ ಪ್ರೆಸ್ ಆಯಿಲ್ ಇತ್ತು ಅಂದರೆ ಅದಕ್ಕಿಂತ ಇನ್ನೊಂದೇನಿಲ್ಲ. ಚೆನ್ನಾಗಿ ಅಪ್ಲೈ ಮಾಡಿಬಿಟ್ಟು ಈಗ ಈ ಪ್ಯಾಕ್ ಹಾಕ್ಕೊಳ್ತೀನಿ, ಓಕೆನಾ? ಇದರಲ್ಲಿ ಕಡಲೆ ಹಿಟ್ಟು, ಒಂದೊಂದು ಪದಾರ್ಥದ ಬೆನಿಫಿಟ್ ಹೇಳ್ತೀನಿ. ಕಾಫಿ ಬ್ಲೀಚಿಂಗ್ ಕೊಡುತ್ತೆ, ಶೈನಿಂಗ್ ಕೊಡುತ್ತೆ, ಓಕೆನಾ? ಮತ್ತು ನಮ್ಮ ಕಸ್ತೂರಿ ಅರಿಶಿನ ಅದು ಒಳ್ಳೆ ಕಲರ್ ಕೊಡುತ್ತೆ, ಮೊಸರು ಬ್ಲೀಚ್ ಮಾಡುತ್ತೆ. ಮತ್ತು ಅಕ್ಕಿ ಹಿಟ್ಟು, ಅಕ್ಕಿ ಹಿಟ್ಟು ಗುಡ್ ಸ್ಕ್ರಬ್, ಓಕೆನಾ? ಸೊ ಇದು ಅದ್ಭುತವಾದ ರಿಸಲ್ಟ್ ಕೊಡುತ್ತೆ. ಹೇಮ ನಮ್ಗೆ ಪಿಗ್ಮೆಂಟೇಷನ್ ಇಲ್ಲ, ಸನ್ ಟ್ಯಾನ್ ಇಲ್ಲ, ಏನಿಲ್ಲ ಅಂದರೆ ದಿನ ಹಾಕ್ಕೊಳ್ಬೋದು. ಕಣ್ಣು ಮುಚ್ಕೊಂಡು ದಿನ ಹಾಕ್ಕೊಳ್ಳಿ.
ಸೊ ನನಗೊಂದು ಮೆಸೇಜ್ ಬಂದಿ ಬಂದಿತ್ತು, ಇನ್ಸ್ಟೆಂಟಾಗಿ ಮನೇಲಿರೋ ಪದಾರ್ಥದಲ್ಲಿ ಯಾವ ರೀತಿ ನಾವು ಗ್ಲೋನ ತಗೊಳ್ಬೋದು. ಸೇಮ್ ನಿಮಗೆ ಬ್ಲೀಚ್ ಎಫೆಕ್ಟೇ ಬರುತ್ತೆ. ಇದು ಉಬ್ಬತ್ರ ಎಲ್ಲ ಹಾಕ್ಕೊಳ್ಬೋದು, ಏನು ಇದಾಗಲ್ಲ, ಓಕೆನಾ? ಇದನ್ನು ಡ್ರೈ ಮಾಡೋಕ್ಕೆ ಬಿಡಬಾರ್ದು, ನಾನು ಹೇಳ್ತೀನಿ ನೋಡಿ. ಸ್ವಲ್ಪ ತಿಕ್ಕಾಗೇ ಇದೆ ಪ್ಯಾಕ್, ಸ್ವಲ್ಪ ತಿಕ್ಕಾಗೆ ಮಾಡಿದ್ದೀನಿ ಪ್ಯಾಕ್. ಸೊ ಇದು ರಿಮೂವ್ ಮಾಡಬೇಕಾದ್ರೆ ಯಾವ ರೀತಿ ನಾರ್ಮಲಾಗಿ ರಿಮೂವ್ ಮಾಡುವಂಗೆ, ಇವಾಗ ಬೇರೆ ಪ್ಯಾಕೆಲ್ಲ ಹಾಕ್ಕೊಂಡಾಗ ಸುಮ್ಮನೆ ಒರೆಸ್ಬಿಡ್ತೀವಲ್ಲ, ಹಂಗೆ ಮಾಡಂತ ಹೇಳ್ತೀನಿ ನಾನು. ಇದೊಂದು ಸೆಮಿ ಡ್ರೈ ಆಗಲಿ, ಆಮೇಲೆ ಡೆಫಿನೆಟಾಗಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ, ಓಕೆನಾ? ಇದೊಂದು ಸ್ವಲ್ಪ ಸೆಮಿ ಡ್ರೈ ಆಗಲಿ. ಫ್ರೆಂಡ್ಸ್, ಈಗಾಗಲೇ ನನಗೆ ಎಂಟರಿಂದ ಹತ್ತು ನಿಮಿಷ ಆಗಿದೆ ನೋಡಿ. ಈ ಥರ ಕೈಯಲ್ಲಿ ನೀವು ಎಲ್ಲೆಲ್ಲಿ ಎಣ್ಣೆ ಹಾಕಿ ಮಸಾಜ್ ಮಾಡಿದ್ರಿ ಅಲ್ಲ ನೋಡಿ, ನೀಟಾಗಿ. ಈಗ ಅದು ಸೆಮಿ ಡ್ರೈ ಆದಾಗ ತೆಗೆದು ಬಿಡಿ, ಓಕೆನಾ? ಫುಲ್ ಡ್ರೈ ಆದರೆ ನಿಮ್ಗೆ ಮಾಡ್ಕೊಳಕ್ಕಾಗಲ್ಲ, ಒಂಥರ ಅಂಟ್ಕೊಂಬಿಟ್ಟಿರ್ತದು ನೋಡಿ. ಕೊಬ್ಬರಿ ಎಣ್ಣೆ ಕೊಬ್ಬರಿ ಎಣ್ಣೆ natural moisturiser, natural bleach effect ಕೊಡುತ್ತೆ, ಶೈನಿಂಗ್ ಕೊಡುತ್ತೆ, ಗ್ಲೋ ಕೊಡುತ್ತೆ. ಇದು ದಿನಾ ಮಾಡ್ಕೊಳ್ಬೋದು. ಕಾಫಿ ಅದ್ಭುತವಾದ ರಿಸಲ್ಟ್ ಇದೆ ಕಾಫಿ ನಿಮಗೆ ನೋಡಿ. ಶೈನಿಂಗ್ ನೋಡಿ ಯಾವ ರೀತಿ ಇದೆ ಅಂತ. ಸೊ ಇದು ನ್ಯಾಚುರಲ್ ಆಗಿ ಮನೇಲಿ ದಿನಾ ಮಾಡ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಇದಕ್ಕೇನು ಪ್ಯಾಚ್ ಟೆಸ್ಟ್ ಬೇಕು ಅಂತ ಇಲ್ಲ ಅಲ್ವಾ? ಸೊ ಎಲ್ಲ ಇಂಗ್ರೀಡಿಯೆಂಟು ಮನೇಲಿರೋದೆ, ಏನೂ ಸೈಡ್ ಎಫೆಕ್ಟ್ಸು ಇಲ್ಲ ಅಲ್ವಾ? ಕಾಫಿ ಪೌಡ್ರಿಗೆ ಅಲರ್ಜಿ ಇಲ್ಲ, ಕಡಲೆ ಹಿಟ್ಟು ಅಕ್ಕಿ ಹಿಟ್ಟಿಗೆ ಅಲರ್ಜಿ ಇಲ್ಲ. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ಇನ್ನೇನಾದ್ರು ಡೌಟ್ ಇದ್ದರೆ ನನಗೆ ಅದು ಕಮೆಂಟ್ ಸೆಕ್ಷನ್ ಹಾಕಿ. ಸೊ ಇವತ್ತಿನ ವೀಡಿಯೋ ಎಲ್ಲೇ ಮುಗಿಸ್ತಿದ್ದೀನಿ. ನಾಳೆ ಒಂದು ಅದ್ಭುತವಾದ ವೀಡಿಯೋ ಜೊತೆ ಖಂಡಿತವಾಗ್ಲೂ ಭೇಟಿ ಮಾಡ್ತೀನಿ ಅಂತ ಹೇಳ್ತಾ ಹೋಗಲ್ಲ.